Sir, madam.
ಹೇಳಿ, ಯಾರ್ ಬೇಕಿತ್ತು?
ಮೇಡಮ್, ನನ್ನ ಹೆಸರು ರಾಜು ಮೇಡಮ್. ಸಾರ್ ಕೆಲಸ ಮಾಡೋ ಆಫೀಸ್ನಲ್ಲೇ ನಾನು ಕೆಲಸ ಮಾಡ್ತಾಯಿದ್ದೀನಿ. ಸ್ವಲ್ಪ ನನಗೆ ಎಮರ್ಜೆನ್ಸಿಯಾಗಿ ದುಡ್ಡು ಬೇಕಾಗಿತ್ತು ಅಂತ ಸಾರ್ ಹತ್ರ ನಿನ್ನೆ ದುಡ್ಡು ಕೇಳಿದ್ದೆ.
ಓ, ಅದು ನೀವೇನಾ?
ಹ್ಞೂ ಹ್ಞೂ.
ಒಳಗ್ ಬನ್ನಿ. ಅವ್ರು ಈಗ್ಲೇ ಕೆಲ್ಸ ಇದೆ ಅಂತ ಹೊರಗೋದ್ರು. ನೀವ್ ಬಂದ್ರೆ ಹಣ ಕೊಡಕ್ ಹೇಳುದ್ರು. ಸ್ವಲ್ಪ ವೇಯ್ಟ್ ಮಾಡಿ, ನಾನ್ ಒಳಗೋಗಿ ತಗೊಂಬರ್ತೀನಿ. ಅದಿರ್ಲಿ, ನಿಮಗೆ ಟೀ ಬೇಕಾ ಕಾಫಿ ಬೇಕಾ?
ಹಾಂ, ಏನಂದ್ರೂ ಓಕೆನೇ.
ಬಿಸ್ಲಲ್ ಬಂದ್ರಲ್ವಾ, ನಾನ್ ಹೋಗಿ ಜ್ಯೂಸ್ ತಗೊಂಬರ್ತೀನಿ.
ಹ್ಞೂ, ಸರಿ ಮೇಡಮ್.
ಸ್ವಲ್ಪ ವೇಯ್ಟ್ ಮಾಡಿ. ರೀ, ನಿಮ್ ದುಡ್ಡನ್ನ ತಗೊಳಿ.
ಹಾಂ ಹಾಂ, thank you so much madam.
ಹ್ಮ್.
Madam, ನೀವೇನೂ ತಪ್ಪು ತಿಳ್ಕೊಳ್ಳಿಲ್ಲ ಅಂದರೆ ನಿಮ್ಮ ಹತ್ರ ಒಂದು ವಿಷಯ ಕೇಳ್ಬೋದಾ?
ಆ, ಕೇಳಿ.
ಇಲ್ಲ, ನಾನು ಕೇಳಿದ್ಮೇಲೆ ನೀವೇನೂ ಫೀಲ್ ಆಗಲ್ವೇ?
ಫೀಲೆಲ್ಲ ಏನಾಗಲ್ಲ, ನೀವ್ ಕೇಳಿ.
ಸಾರನ್ನು ನೋಡಿದ್ರೆ ಹತ್ರ ಹತ್ರ ಒಂದು 50 ವಯಸ್ಸು ಥರ ಕಾಣಿಸ್ತಾ ಇದ್ದಾರೆ. ಆದರೆ ನಿಮ್ಮನ್ನು ನೋಡಿದ್ರೆ ವಯಸ್ಸು ತುಂಬ ಕಡಿಮೆ ಥರ ಕಾಣಿಸ್ತಾ ಇದ್ದೀರಾ. ಹಿಂಗಿರುವಾಗ ಸಾರನ್ನ ನೀವು ಹೆಂಗೆ ಲವ್ ಮಾಡಿ ಮದುವೆ ಮಾಡ್ಕೊಂಡ್ರಿ ಅಂತ ಅರ್ಥ ಆಗ್ತಾ ಇಲ್ಲ.
ಓ, ಇದನ್ನ ಕೇಳಕ್ಕೆ ಇಷ್ಟ್ ಯೋಚ್ನೆ ಮಾಡುದ್ರಾ? ಇದ್ರಲ್ಲಿ ತಪ್ಪಾಗಿ ಅಂದ್ಕೊಳಕ್ಕೆ ಏನೂ ಇಲ್ವಲ್ಲ. ನಾವಿಬ್ರೂನು ಒಂದು ಫ್ಲೈಟ್ ಟ್ರಾವೆಲ್‌ನಲ್ಲೇ ಮೀಟ್ ಮಾಡಿದ್ದು. ನನಗೇಜು 23ನೇ, ಆದ್ರೆ ಅವ್ರ್ ಏಜು 50. ಅವ್ರನ್ನ ನಾನು ಮೊದ್ಲ ಸಾರಿ ನೋಡ್ವಾಗ ತುಂಬಾ ವಯಸ್ಸಾದವ್ರಂಗೆ ಕಂಡ್ರು. ಆದ್ರೆ ನಾವಿಬ್ರೂ ಯಾವಾಗ್ ಅಕ್ಕಪಕ್ಕ ಕೂತ್ಕೊಂಡ್ವೋ, ಆವಾಗ ಅವ್ರ್ ನನ್ಮೇಲೆ ತೆಗ್ದ ಕೇರು, ಅವ್ರ್ ನನ್ಮೇಲ್ ತೋರ್ಸಿದ ಪ್ರೀತಿ, ಪ್ರೇಮ ನನಗ್ ತುಂಬಾನೇ ಇಷ್ಟ ಆಯ್ತು. ಅದು ಮಾತ್ರ ಅಲ್ದೇ ಆವತ್ತು ನಾವು ಏರ್ಪೋರ್ಟಿಂದ ಇಬ್ರೂ ಒಂದೇ ಕಾರಲ್ಲ್ ಟ್ರಾವೆಲ್ ಮಾಡಿದ್ದು. ಆವಾಗ ನಾವಿಬ್ರೂ ಒಬ್ರಿಗೊಬ್ರು ನಂಬರ್ ಎಕ್ಸ್‌ಚೇಂಜ್ ಮಾಡ್ಕೊಳ್ತು.
ಹ್ಞೂ.
ಆಮೇಲೆ ನಾವಿಬ್ರೂ ಫೋನಲ್ಲ್ ಮಾತಾಡಕ್ಕೆ ಶುರು ಮಾಡಿದ್ದು. ಒಬ್ರಿಗೊಬ್ರು ಚೆನ್ನಾಗ್ ಅರ್ಥ ಮಾಡ್ಕೊಂಡ್ವಿ. ನನ್ ವರ್ಕ್ ಬಗ್ಗೆ ಅವ್ರಿಗ್ ಹೇಳ್ತೀನಿ, ಅವ್ರ್ ವರ್ಕ್ ಬಗ್ಗೆ ನನಗ್ ಹೇಳ್ತಾರೆ. ಹೀಗೆ ಮಾತಾಡಿ ಮಾತಾಡಿ ಲವ್ ಶುರು ಆಯ್ತು. ಆಮೇಲೆ ಇಬ್ರು ಮನೇಲೂ ಮಾತಾಡಿ ಒಪ್ಗೆ ತಗೊಂಡು ಮದ್ವೆ ಮಾಡ್ಕೊಂಡ್ವಿ.
ಓ, ಹಂಗಾ? ಆದರೆ ಸಾರ್ ವಯಸ್ಸು 50ಕ್ಕೂ ಹೆಚ್ಚಾಗಿದೆ ಅಂತ ತಿಳ್ಕೊಂಡು ಕೂಡ ನೀವು ಹೆಂಗೆ ಮೇಡಮ್ ಅವ್ರನ್ನ ಮದುವೆ ಆದ್ರಿ? ಎಲ್ಲರೂ ಹೇಳೋ ರೀತಿ ಈ ಕಾಲದ ವಯಸ್ಸು ಹುಡುಗಿರೆಲ್ಲ ಅಂಕಲ್ಸ್ನೇ ಇಷ್ಟಪಡ್ತಾರಂತೆ, ನೀವು ಹಂಗೇನೆ ಲವ್ ಮಾಡಿದ್ರಾ?
ಈ ಕಾಲದ್ ವಯಸ್ಸಿನ್ ಹುಡ್ಗೀರಿಗೆಲ್ಲ ಅಂಕಲೇ ಇಷ್ಟ ಆಗತ್ತೆ ಅಂತ ನಾನೂ ಕೇಳಿದೀನಿ. ಆದ್ರೆ ಅದು ನಿಜನಾ ಸುಳ್ಳಾ ಅಂತ ನನಗ್ಗೊತ್ತಿಲ್ಲ. ಆದ್ರೆ ಅಂಕಲ್ ವಯಸ್ಸಲ್ಲಿರೋ ಗಂಡಸ್ರು ಅವ್ರ್ಗಿಂತ ಚಿಕ್ ವಯಸ್ಸಲ್ಲಿರೋ ಹುಡ್ಗೀರನ್ನ ತುಂಬಾನೇ ಕೇರ್ಫುಲ್ಲಾಗ್ ನೋಡ್ಕೊತಾರೆ ಅಂತ ನಾನ್ ಅಂದ್ಕೋತೀನಿ.
ಹಾಂ ಹಾಂ
ಅದಕ್ಕೆ ನನ್ ಲೈಫೇ ಒಂದ್ ದೊಡ್ಡ ಉದಾಹರಣೆ ರೀ.
ಹಾಂ.
ಆದ್ರೆ ಇವ್ರ್ ಥರನೇ ಎಲ್ರೂ ಇರ್ತಾರಾ ಅಂತ ನನಗ್ಗೊತ್ತಿಲ್ಲ.
ಹ್ಞೂ ಹ್ಞೂ.
ನನ್ನಪ್ಪ ನನ್ನನ್ನ ಎಷ್ಟು ಜಾಗರ್ತೆಯಿಂದ ನೋಡ್ಕೊಂಡ್ರೋ ನನ್ ಗಂಡ ಕೂಡ ಅಷ್ಟು ಜಾಗರ್ತೆಯಿಂದ ನೋಡ್ಕೊತಾ ಇದಾರೆ. ಒಂದ್ ಹುಡ್ಗಿಗೆ ಇದ್ರಕ್ಕಿಂತ ಹೆಚ್ಚು ಏನ್ ಬೇಕ್ ಹೇಳಿ?
ಕರೆಕ್ಟೇ ಮೇಡಮ್, ನನ್ಗೆ ಗೊತ್ತಾಯಿತು. ನಾನು ಹೊರಡ್ತೀನಿ ಮೇಡಮ್.
ಆಯ್ತು ರೀ.